ನಮಸ್ಕಾರ ಸಿಟಿವಿ ನ್ಯೂಸ್ಗೆ ಮುಖ್ಯಾಂಶಗಳು ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ನಲ್ಲಿ ಈ ವರ್ಷದಿಂದಲೇ ಇಂಜಿನಿಯರಿಂಗ್ ಕಾಲೇಜು ಆರಂಭವಾಗಲಿದ್ದು ಆಗಸ್ಟ್ ನಿಂದ ಅಕ್ಟೋಬರ್ ತಿಂಗಳ ಒಳಗಾಗಿ ದಾಖಲಾತಿಗಳು ಪೂರ್ಣಗೊಳ್ಳಲಿವೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದ್ದಾರೆ ಬರ್ತದೆ ಇದು ಈ ವರ್ಷ ನಾಲ್ಕು ವಿಭಾಗಗಳು ನಾಲ್ಕು ವಿಭಾಗಗಳಲ್ಲಿ ಕಂಪ್ಯೂಟರ್ ಸೈನ್ಸು ಕಂಪ್ಯೂಟರ್ ಸೈನ್ಸು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೆಷಿನ್ ಲರ್ನಿಂಗ್ ಎರಡನೇದು ಮೂರನೇದು ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ಸ್ ಇನ್ನೊಂದು ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಸೊ ಇದು ಮೂರು ನಾಲ್ಕು ವಿಭಾಗಗಳಲ್ಲಿ ಈ ವರ್ಷ ಅರವತ್ತು ಒಂದೊಂದು ನೆರವಾಗುತ್ತೆ ಮತ್ತು ಇನ್ನೂರ ನಮಗೆ ಪ್ರವೇಶಾತಿ ಮತ್ತು ಚಿಂತಾಮಣಿಯಲ್ಲಿ ಪಾಲಿಟೆಕ್ನಿಕ್ ಸಹ ತಾತ್ಕಾಲಿಕವಾಗಿ ಪ್ರಾರಂಭ ಆಗುತ್ತೆ ನಾವು ಈಗಾಗಲೇ ಕಲಂಪಲ್ಲಿ ಯಾದವ ಹಾಸ್ಪಿಟ್ಲಿದರೆ ಸುಮಾರು ಹನ್ನೆರಡೂವರೆ ಎಕರೆಯಷ್ಟು ಜಮೀನು ನಾವು ಈಗ ಇಂಜಿನಿಯರಿಂಗ್ ಕಾಲೇಜ್ಗೆ ಕರ್ಕೊಂಡಿದ್ದೀವಿ ವಿನ್ಯಾಸ ಎಲ್ಲ ರೆಡಿ ಇದೆ ಅದಕ್ಕೆ ಅನುದಾನ ಒದಗಿಸುವಂಥ ಕೆಲಸ ಆಗ್ತಾ ಇದೆ ಆದಷ್ಟು ಬೇಗ ಅದನ್ನು ಸಂಪುಟದ ಮುಂದೆ ಅನುಮತಿಯನ್ನು ಪಡೆದು ಮುಂದೆ టెండర్ ప్రక్రియలో మి అు అదే ప్రారంభమంతి నూతన ప్రకటన ఈకాలిక సుమారు విశ్వేశ్వర తాము విశ్వ విజ్ఞాన ఒకటి రూపాయి వచ్చి ఇది ఇతక పాలిటెక్నిక్న కే ಈ ವರ್ಷ ಅಲ್ಲಿ ಬೇಕಾದಂಥ ಮಾರ್ಪಾಡುಗಳು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿ ಪ್ರಾರಂಭ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ ಈಗಾಗಲೇ ಸಿ ಇ ಟಿಯಲ್ಲಿ ನಮ್ಮ ಮ್ಯಾಟ್ರಿಕ್ಸ್ ಏನು ಹೇಳ್ತೀವಿ ಸಿಕ್ ಮ್ಯಾಟ್ರಿಕ್ಸ್ ಅಂತ ಅದರಲ್ಲಿ ಕೂಡ ಇವತ್ತು ಬಂದಿದೆ ಅದರಲ್ಲಿ ಈ ಭಾಗದಲ್ಲಿರ್ತಕ್ಕಂಥವರು ಆಯ್ಕೆ ಮಾಡಿಕೊಳ್ತಕ್ಕಂಥದಕ್ಕೆ ಅವಕಾಶ ಇದೆ ಸಿ ಇ ಟಿ ಮುಖಾಂತರ ಆಯ್ಕೆ ಮಾಡಿಕೊಳ್ಳುವಂಥದ್ದು ಮಾಡಬೇಕು ಈ ಒಂದು ಹೊಸ ಕಾಲೇಜಿಗೆ ನಮ್ಮ ವಿಶೇಷವಾಗಿ ಚಿಂತಾಮಣಿ ತಾಲೂಕು ಸುತ್ತಮುತ್ತಲು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಸಮೀಪದ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥವರು ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ ಹಾಗೂ ಮುಂದಿನ ದಿನಗಳಲ್ಲಿ ಪಾಲ್ಟೆಕ್ನಿಕ್ಕಲ್ಲೂ ಕೂಡ ಅಭಿವೃದ್ಧಿ ಕೆಲಸ ಪ್ರಾರಂಭ ಆಗಿದೆ ಅಂಡರ್ ನಡೀತಾ ಇದೆ ಅಲ್ಲೂ ಕೆಲಸಗಳು ಕಾರ್ಯಗಳು ಪ್ರಾರಂಭ ಆಗ್ತವೆ ಅದರಿಂದ ಇದು ಬಹುದಿನಗಳ ಕನಸು ಮತ್ತು ಚಿಂತಾಮಣೆಯಲ್ಲಿ ಇದು ಸರ್ಕಾರಿ ಪಾಲಿಟೆಕ್ನಿಕ್ ಅಂತ ಕರಿಯೋದಕ್ಕಿಂತ ವಿಶ್ವೇಶ್ವರಯ್ಯ ತಾತ್ರಿಕ ವಿಶ್ವವಿದ್ಯಾಲಯದ ಘಟಕ ಕಾಲೇಜ್ ಹಾಸ್ಟಿಯಲ್ ಕಾಲೇಜು ಇದು ಒಂದು ರೀತಿ ಸರ್ಕಾರಿ ಕಾಲೇಜುಗಳ ರೀತಿಯಲ್ಲೇ ವ್ಯವಹರಿಸುತ್ತೆ ಇದಕ್ಕೆ ಏನು ಇವತ್ತು ಶುಲ್ಕ ಏನಿದೆ ಫೀಸ್ ಸ್ಟ್ರಕ್ಚರ್ ಏನಿದೆ ಇದು ಸರ್ಕಾರಿ ಕಾಲೇಜಲ್ಲಿ ನಾವು ಎಷ್ಟು ನಲವತ್ತು ಐವರು ಎಂಟು ಸಾವಿರ ಏನಿದೆ ಅದು ಅಷ್ಟು ಫೀಸ್ ಮಾತ್ರ ಇದಕ್ಕೆ ಕಟ್ಟಬೇಕು ಐವತ್ತು ಪರ್ಸೆಂಟ್ ಸೀಟಿಗೆ ಐವತ್ತು ಪರ್ಸೆಂಟ್ ಮೇಲೆ ಸೀಟುಗಳಿಗೆ ಎಪ್ಪತ್ತಾರು ಸಾವಿರ ಆಗುತ್ತೆ ಇವತ್ತು ಸಿ ಇ ಟಿ ಮುಖಾಂತರ ಖಾಸಗಿ ಕಾಲೇಜಲ್ಲಿ ನಾವು ಏನು ಗೌರ್ಮೆಂಟ್ ಸೀಟ್ ಅಲಾಟ್ ಮಾಡ್ತೀವಿ ಅದಕ್ಕೆ ಒಂದು ಲಕ್ಷ ಏಳು ಸಾವಿರಕ್ಕಿಂತ ಹೆಚ್ಚಾಗುತ್ತೆ ಆದರೆ ಅದಕ್ಕಿಂತ ಎಲ್ಲದಕ್ಕಿಂತ ಕಮ್ಮಿ ಆಗುತ್ತೆ ಇಲ್ಲಿ ಇವತ್ತು ಹಾಸ್ಟೆಲ್ ವ್ಯವಸ್ಥೆಗೂ ಕೂಡ ನಾವು ಬಿಡಿಸಿದ್ದೀವಿ ನಮ್ಮ ಪಾರ್ಕಿನಿ ಆವರಣದಲ್ಲಿ ಒಂದು ಏನಿದೆ ನಮ್ಮ ಇಲಾಖೆಯಿಂದ ಪುಟ್ಟಿ ಅದನ್ನು ಹಸ್ತಾಂತರ ಬಂದಿಲ್ಲ ಅಲ್ಲಿ ನಾವು ಭಾಳ ಹತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಕಡ್ಡಾಯ ಹತ್ತು ವರ್ಷದಿಂದ ಆಗಿರಲಿದೆ ಅಲ್ಲಿ ನಾವು ವಿದ್ಯಾರ್ಥಿನಿಯ ವಿದ್ಯಾರ್ಥಿನಿಯರಿಗೆ ಅಲ್ಲಿ ವಿನಯ ಮಾಡ್ತೀವಿ ವಿದ್ಯಾರ್ಥಿಗಳಿಗೆ ಒಂದು ಜಾಗ ನೋಡಿದ್ದೀವಿ ಏನೇ ನಮ್ಮ ಈ ವಿಪಿಯುನ ವೈಸ್ ಚಾನ್ಸ್ಲರ್ ಅವರು ಬಂದಿದ್ದರು ಕುಲಪತಿಗಳು ಬಂದಿದ್ದರು ಅದೆಲ್ಲ ಸ್ಥಳ ವೀಕ್ಷಣೆ ಮಾಡಿದ್ದಾರೆ ಅವರು ಅಂತಿಮವಾಗಿ ತೀರ್ಮಾನ ಮಾಡಿದ್ದಾರೆ ಇವತ್ತು ಬಾಯ್ಸಾಸ್ ಗರ್ಲ್ಸ್ ಆಸ್ ಎರಡು ಒಳಗೊಂಡಂತೆ ಈ ವರ್ಷದಿಂದ ಶ್ರೀಕಾವಣಗೆ ಇಂಜಿನಿಯರಿಂಗಾಗಿ ವ್ಯಾಸಂಗ ಮಾಡೋದಕ್ಕೆ ಅವಕಾಶ ದಾಖಲಾತಿಗಳು ಸರ್ ಯಾವಾಗಿಂದ ಈಗ ಟಿ ಇದು ಈಗ ನಿನ್ನೆ ಇವತ್ತು ಕೇಂದ್ರದಿಂದ ನ್ಯಾಷನಲ್ ಇವತ್ತು ಸೀಟ್ ಅಲಾಟ್ಮೆಂಟ್ಗೆ ಇವತ್ತು ಒಂದು ವೇಳಾಪಟ್ಟಿ ಪ್ರಕಟ ಮಾಡಿದ್ದಾರೆ ಆಗಸ್ಟ್ ಹದಿನಾಲ್ಕನೇ ತಾರೀಕಿಂದ ಅವರು ವೇಳಾಪಟ್ಟಿ ಪ್ರಕರಣ ಮಾಡಿದ್ದಾರೆ ನಾವು ಎಲ್ಲ ರೀತಿಯಲ್ಲಿ ನಾವು ತಯಾರಿದ್ದೀವಿ ಈಗ ನಾವು ಒಂದೆರಡು ದಿವಸದಲ್ಲಿ ನಮ್ಮ ಸಿ ಇ ಟಿ ಏನು ಕೌನ್ಸಿಲಿಂಗ್ ಯಾವತ್ತಿಂದ ಪ್ರಾರಂಭ ಮಾಡಬೇಕು ತೀರ್ಮಾನವನ್ನು ಮಾಡ್ತೀವಿ ಆದರೆ ನಾನು ನೋವಿನ ವಿಚಾರ ನಾವು ಕೋವಿಡ್ ಸಂದರ್ಭದಲ್ಲಿ ವೇಳಾಪಟ್ಟಿ ಬಹಳ ಹಿಂದೆ ಹೋಗಿತ್ತು ಈ ವರ್ಷ ಕಷ್ಟಪಟ್ಟು ಎಲ್ಲ ಪರೀಕ್ಷೆಗಳು ಮುಂಚೆ ಮಾಡಿಕೊಂಡು ಬಂದು ವೇಳಾಪಟ್ಟಿಯಲ್ಲಿ ಬದಲಾವಣೆ ಮಾಡಬೇಕು ಆದಷ್ಟು ಆಗಸ್ಟ್ ತಿಂಗಳಲ್ಲಿ ಕಾಲೇಜಲ್ಲಿ ಪ್ರಾರಂಭ ಆಗಬೇಕು ಇಚ್ಛೆ ಇತ್ತು ಆದರೆ ಇವತ್ತು ಕೇಂದ್ರದವರು ಕೊಟ್ಟಿರ್ತಕ್ಕಂಥ ವೇಳಾಪಟ್ಟಿಯನ್ನು ನೋಡಿದಾಗ ಅಕ್ಟೋಬರ್ ಅಂತ್ಯದವರೆಗೂ ಅಡ್ಮಿಷನ್ ಆಗುವಂಥ ವಿವಿಧ ಸ್ಟೇಜಸ್ ಫೈನಲ್ಲು ಸ್ಟ್ರೇ ಸೈಟ್ಸ್ ಸ್ಟ್ರೇ ಸೀಟ್ಸು ಇವೆಲ್ಲ ವೇಳಾಪಟ್ಟಿ ನೋಡಿದಾಗ ಅಕ್ಟೋಬರ್ ಅಂತ್ಯದವರೆಗೂ ಅಡ್ಮಿಷನ್ ಆಗುವಂಥ ಒಂದು ವ್ಯವಸ್ಥೆ ಕೊಟ್ಟಿದ್ದಾರೆ ಆದರೂ ನಾವು ಆದಷ್ಟು ಬೇಗ ಇದನ್ನು ಪ್ರಕ್ರಿಯೆ ಮಾಡಿ ಕಾಲೇಜನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಎಲ್ಲ ಕ್ರಮ ತೊಗೊಳ್ಕೊಳ್ತಾ ಇದ್ದೀವಿ ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಬಿಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ ವದನೆಗಳೊಂದಿಗೆ ಪದ್ಮ